ನಾನು ಎಲ್ಲ ಸಾರ್ವಜನಿಕರಿಗೆ ಮನವಿ ಮಾಡಲು ದಯವಿಟ್ಟು ತಾಳ್ಮೆಯಿಂದ ನಿಮ್ಮ ಮಾಹಿತಿಯನ್ನು ಒದಗಿಸ್ಕೊಟ್ರೆ ಮುಂದಿನ ಪೀಳಿಗೆಗೆ ಸಮಾಜಕ್ಕೆ ಎಲ್ಲ ವರ್ಗದವ್ರಿಗೂ ನ್ಯಾಯ ಕೊಟ್ಟಾಗ್ತದೆ ದಯವಿಟ್ಟು ಈ ಒಂದು ಸಮೀಕ್ಷೆ ಏನಿದೆ ಹಿಂದುಳಿದ ವರ್ಗದವರು ಮಾಡ್ತಾರಂಥ ಸಮೀಕ್ಷೆ ಎಲ್ಲ ಜಾತಿ ಎಲ್ಲ ಧರ್ಮದವರು ಕೂಡ ಈ ಸಮೀಕ್ಷೆಯಲ್ಲಿ ನಿಮ್ಮ ಗುಪ್ತನ್ನು ಮಾಡ್ಕೊಳ್ಬೇಕು ಅಂತ ಹೇಳಿ ನಾನು ಮನವಿಯನ್ನ ಮಾಡ್ತೇನೆ ಮಾಡಬೇಕಾಗಿತ್ತು ನಾನು ನೋಡಿದ ಇವತ್ತೇ ನಾನು ನೋಡಿದ್ದು ಬಹಳ ಜಾಸ್ತಿ ಕ್ವಶನ್ಸ್ ಇದೆ ಅದಕ್ಕೆ ಅವ್ರಿಗೆ ಹೇಳಿದ್ರು ಸ್ವಲ್ಪ ಆದಷ್ಟು ಕಡಿಮೆ ಕೇಳ್ತೀವಿ ಯಾರಿಗೂ ತಾಳ್ಮೆ ಇರುದಿಲ್ಲ ವಿಶೇಷವಾಗಿ ನಗರಗಳಲ್ಲಿ ಹಳ್ಳಿಗಳಲ್ಲಿ ಮಾತಾಡಬಹುದು ಕೋಳಿ ಎಷ್ಟಿದೆ ಚಿನ್ನ ಎಷ್ಟಿದೆ ಮೇಕೆ ಎಷ್ಟಿದೆ ಅವೆಲ್ಲ ಕೇಳ್ಕೊಂಡು ಕುತ್ಕೊಂಡ್ರೆ ಹಳ್ಳಿ ಯಾರು ಪೇಷನ್ಸ್ ಹಾಗೆ ಕೇಳ್ತಾ ಇರೋದಿಲ್ಲ ಕೋಳಿ ಸಾಕೊಂಡಿಲ್ಲ ಒಂದು ಮನೆ ಮಾಡೋದಕ್ಕೆ ಗಂಟೆ ಗಂಟೆ ಸರ್ವರ್ ಸಮಸ್ಯೆಗಳು ಕೂಡ ಇಲ್ಲಿ ಅದನ್ನೆಲ್ಲ ರೆಕ್ಟಿಫೈ ಮಾಡ್ತಾರೆ ಅದು ಅವ್ರ ಡ್ಯೂಟಿ ಅದು ನಾನು ಸಾಧಕರಿಗೆ ಹೇಳೋದು ಸಾರ್ವಜನಿಕರಿಗೆ ಸಮಾಜದ ಎಲ್ಲ ಜನರಿಗೂ ಕೂಡ ಮನವಿ ಮಾಡ್ಕೊಳ್ಳ ಎಲ್ಲರೂ ಕೂಡ ಮಾಹಿತಿಯನ್ನ ಕೊಡಿ ಇಲ್ಲ ಆಮೇಲೆ ಆನ್ಲೈನ್ ಅಲ್ಲೂ ಕೂಡ ನೀವು ಮಾಹಿತಿಯನ್ನ ಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಾರೆ ಹೊರಗಡೆ ಇದ್ದವರು ಹೊರಗಡೆ ರಾಜ್ಯದಲ್ಲಿ ಇದ್ದಂಥರು ಉದ್ಯೋಗ ಹೋಗಿರೋರು ಎಲ್ಲರೂ ಕೂಡ ನೀವು ಕೂಡ ಆನ್ಲೈನ್ ಅಲ್ಲೂ ಕೂಡ ನಿಮಗೆ ಮಾಹಿತಿ ನಂಬರ್ ಕೊಟ್ಟಿರ್ತಾರೆ

ನಾನು ಕೊಡೋದಿಲ್ಲ ಅಂತ ಹೇಳಿ ಅಷ್ಟೇ ಕೊಡಬೇಕು ಅಷ್ಟು ಅವ್ರಿಗೂ ನಾನು ಹೇಳಿದ್ದೇನೆ ಸುಮ್ಮನೆ ಬೆಂಗಳೂರು ನಗರದಲ್ಲಿ ಮಾಡ್ಬೇಕಾದ್ರೆ ಸೂಕ್ಷ್ಮತೆಯಿಂದ ಇರಬೇಕು ತುಂಬಾ ಜನ ನಿರಾಕರಣೆ ಮಾಡ್ತಾ ಇದ್ರೆ ಮಾಹಿತಿ ಕೊಡ್ಲಿಕ್ಕೆ ನಾವೇ ಕೊಡ್ಬೇಕು ಯಾಕೆ ಸರ್ವೇ ನಾವು ಭಾಗವಹಿಸ್ಬೇಕು ಅಂತ ಪ್ರಶ್ನ ಉದ್ಭವಿಸ್ಲಿಂ ನಾವು ತಿಳುವಳಿಕೆ ಕೊಡಬೇಕಂತ ನಮ್ಮ ಕರ್ತವ್ಯ ನಾವು ಮಾಡ್ತೀವಿ ಸರ್ ಆಮೇಲೆ ಸುಪ್ರೀಂ ಕೋರ್ಟ್ ಹೋಗೋದ್ರ ಬಗ್ಗೆ ನಾವು ತೀರ್ಮಾನ ಮಾಡ್ತೀವಿ ಅಂತ ಸಿಎಂ ಹೇಳಿದ್ದಾರೆ ಪದೇ ಪದೇ ತೆರಿಗೆ ಅನ್ಯಾಯ ಆಗ್ತಾ ಇರ್ತಕ್ಕಂಥದ್ದು ಹಕ್ಕು ನಮ್ಗೆ ಈಗ ಲಾಸ್ ಆಗ್ತಾ ಇದೆಯಲ್ಲ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಕಡಿಮೆ ಆಗ್ತಾ ಇದೆ ಅದಕ್ಕೆ ಸೆಂಟ್ರಲ್ ಗೌರ್ಮೆಂಟ್ ನಮಗೆ ಮಾಹಿತಿ ಕೊಟ್ಟರೆ ಮತಾಂಧ ಆಗುತ್ತೆ ಬಗ್ಗೆ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ